Hi, hello families, welcome back to my YouTube channel. ನಾನು ನಿಮ್ಮ ಪ್ರೀತಿಯ Shwetha Shetty. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಎಂಚೆ ಉಲ್ಲರು ಎನ್ನ ಕುಡ್ಲದ ಜನಕ್ಕೆ? ಸೊ ನಾನು ಸ್ವಲ್ಪ ಸ್ವಲ್ಪ ತುಳು ಮಾತಾಡ್ತೀನಿ, ಓಕೆನಾ? ಇನ್ನು ಇದು ಜಾನ್ ಫಸ್ಟ್ ವ್ಲಾಗ್ ನ ನಾನು ಅಪ್ಲೋಡ್ ಮಾಡ್ಲಿಲ್ಲ, ಸಾರಿ. ನಾನು ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ, ಕ್ಷಮೆ ಕೇಳ್ತಾ ಇದ್ದೀನಿ. ಇನ್ನು ನಮ್ಮ ಮನೆಯವರು ಒಂದು ರೆಸಾರ್ಟ್ ಹೋಗಿದ್ರು. ಅವರು ಯಾವಾಗ 31st ನೈಟೇನೆ ಹೋದ್ರು ಫ್ರೆಂಡ್ಸ್ ಜೊತೆ. ಅದಾದ್ಮೇಲೆ ಜಾನ್ 1 ಅವರು ಬಂದ್ರಲ್ಲ, ಬೆಳಗ್ಗೆ ಬಂದ್ರು. ಆಗ ನನ್ನನ್ನು ಮಗುನು ಎಲ್ಲರೂ ಸ್ವಲ್ಪ ಹೊರಗೆ ಕರ್ಕೊಂಡು ಹೋಗುವ ಅಂತ ಹೋದ್ವಿ. ಆನ್ the way ನಾವಿದು ವೀಕೆಂಡ್ ಆಯ್ತು ಅಂತ ಅಂದ್ರೆ ನಾವು ಇಲ್ಲಿ ಟೀ ಬ್ರೇಕ್ ಅಂತ ಒಂದು ಸಿಗುತ್ತೆ. ಸೊ ನಮ್ಮನೆಯವ್ರ ಅಡ್ರೆಸ್ ಹೇಳ್ತಾರೆ ಎಲ್ಲಿ ಅಂತ ಅನ್ಬಿಟ್ಟು, ಬನ್ನಿ ಮಾತಾಡುವ. ಅದಕ್ಕೂ ಮೊದಲು ಇನ್ನು ಯಾರೆಲ್ಲ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಯಾರು ಹೊಸಬ್ರು ನನ್ನ ಚಾನೆಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ಲೈಕ್, ಕಮೆಂಟ್, ಶೇರ್ ಮೂರನ್ನು ಮಾಡಿ ಅಂತ ಕೇಳ್ತೀನಿ. ಬನ್ನಿ ಅಲ್ಲ, ವಿಡಿಯೋ ಶುರು ಮಾಡುವ. ಇನ್ನು ಇದು ಮನೆಯಿಂದ ಹೊರಡುವಾಗ ವಿಡಿಯೋ ಮಾಡಿದ್ದು. ಮೇ ಬಿ ಒಂದು 4 ಗಂಟೆ ಹಂಗೆ ಆಗಿತ್ತೇನೋ, ಆಗ ವಿಡಿಯೋ ತಕೊಂಡಿದ್ದು ಇದು. ನೋಡ್ಬೋದು, ಸೂರ್ಯ ಮುಳಗ್ಲಿಕ್ಕಾದಾಗ ಎಷ್ಟು ರೆಡ್ ಆಗಿತ್ತು ಅಂದ್ರೆ ಒಂಥರ ಚಂದ ಇತ್ತು ನೋಡಕ್ಕೆ ಮಾತ್ರ. ನೋಡ್ಬೋದು, ಆಚೆ ವ್ಯೂನ ನೋಡ್ಕೊಳ್ಳಿ. ಆಮೇಲೆ ನಾವ್ ಎಲ್ಲಿ ಹೋಗಿದ್ವಿ, ಎಂತ ಕತೆ ಅಂತ ಅಂತೀನಿ. ಅಲ್ಲಿವರೆಗೂ ಕೊನೆವರೆಗೂ ನನ್ನ ವಿಡಿಯೋ ನೋಡಿ, ಎಲ್ಲ ಸ್ಕಿಪ್ ಮಾಡ್ದಿರ ಹೇಳ್ತೀನಿ. ಬನ್ನಿ ಅಲ್ಲ, ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ, ನಿಮ್ಮನ್ನು ಸಹ ಕರ್ಕೊಂಡು ಹೋಗ್ತೀನಿ ನನ್ನೊಟ್ಟಿಗೆ. ಇದೇ ನೋಡಿ, ಈ ಶಾಪ್ ನೇಮ್ ಬಂದ್ಬಿಟ್ಟು ಟೀ ಬ್ರೇಕ್ ಅಂತ. ಮನೋರಮಾ ಹೋಟೆಲ್ ಪಕ್ಕ, ಸಿಟಿ ಸೆಂಟರ್ ಹತ್ರ ಇದೆ ಇದು. ಸಿಟಿ ಸೆಂಟರ್ ಪಕ್ಕನೇ ಇದೆ ಇದು.
Tea break ಅಂತ ಇದ್ರ ಹೆಸರು, ದೋಸೆ ಹಟ್ ಅಂತ ಎರಡು ಕೂಡ ಹೆಸರಿದೆ, ನೋಡ್ಬೋದು ನೀವು. ಸೊ ಇನ್ನು ಇದರಲ್ಲಿ ಮೆನು ಕಾರ್ಡ್ ಅಲ್ಲಿ ತುಂಬಾನೇ ವೆರೈಟೀಸ್ ಇದೆ. ನಾವಂತೂ ಇಲ್ಲಿ ರೆಗ್ಯುಲರ್ ಕಸ್ಟಮರು. ಸಂಡೇ ಆಯ್ತು ಅಂತ ಅಂದ್ರೆ ಮಿಸ್ ಇಲ್ದಿರ ಇಲ್ಲಿಗೆ ಬಂದೇ ಬರ್ತೀವಿ. ದೋಸೆಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ದೋಸೆಗಳು, ಅಂದ್ರೆ ಸ್ನಾಕ್ಸ್ ಅಲ್ಲೂ ಅಷ್ಟೇ, ಕಾಫಿ ಟೀ ಅಲ್ಲೂ ಅಷ್ಟೇ, ಬೇರೆ ಬೇರೆ ವೆರೈಟೀಸ್ ಇದೆ. ಒಂದ್ಸತಿ ನೀವೇನಾದ್ರು ಹೋಯ್ತು ಅಂತ ಅಂದ್ರೆ ಹೋಗಿ ವಿಸಿಟ್ ಮಾಡಿ. ನಮ್ಗೆ ಟೇಸ್ಟ್ ವೈಸ್ ಹೋಗೋದಾದ್ರೆ ಸಿಕ್ಕಾಪಟ್ಟೆನೆ ಇಷ್ಟ ಆಯ್ತು. ನಾವ್ ಯಾವಾಗ್ಲೂ ಹೋದಾಗ, ನಾನ್ ಯಾವಾಗ್ಲೂ ಹೋದಾಗ ನಾನು ಕಾರ್ನ್ ದೋಸೆ ತಗೊಳ್ತೀನಿ. ನಮ್ಮ ಮನೆಯವರು ರವಾ ದೋಸೆ ಮತ್ತೆ ಸ್ಯಾಂಡ್ವಿಚ್ ಈ ತರ ಏನೇನೋ ಬೇರೆ ಬೇರೆ ಎಲ್ಲ ತಗೊಳ್ತಾರೆ. ನಮ್ಮ ಮನೆಯವರು ಹೇಳ್ತಿದ್ದಾರೆ ನೋಡಿ ಹೇಗಿತ್ತು ಅಂತ ಅನ್ಬಿಟ್ಟು. ಸೊ ಬನ್ನಿ ಮಾತಾಡೋಣ.
ಹೇಗಿದೆ ಪಾಪ? ಟೇಸ್ಟ್ ಹೇಗಿದೆ? ನೋಡಿ, ಇಲ್ಲಿ ಸಿಟಿ ಸೆಂಟರ್ ಹತ್ರ ಇರೋ ಟೀ ಬ್ರೇಕ್ ಇದು. ತುಂಬಾನೇ ಚೆನ್ನಾಗಿ ಮಾಡ್ತಾರೆ, ವೆರೈಟೀಸ್ ಆಫ್ ಇದೆ ಇಲ್ಲಿ. ನಾನು ಮೆನು ಬುಕ್ ಕೂಡ ಹಾಕ್ತೀನಿ ನೋಡಿ, ನೀವು ಚೆಕ್ ಮಾಡಿ. ನಾವಿಲ್ಲಿಗೆ ಮಾಮೂಲಿ ಕಸ್ಟಮರು. ಸಂಡೇ ಆಯ್ತು ಅಂತ ಅಂದ್ರೆ ನಾವಿಲ್ಲಿ ಬಂದೇ ಬರ್ತೀವಿ ಸಿಟಿ ಸೆಂಟರ್ ಹತ್ರ. ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾವಿಲ್ಲಿ ಮಾಮೂಲಿ ಡೈಲಿ ವೀಕೆಂಡ್ಗೆ ಇಲ್ಲಿ ಬರ್ತಾನೆ ಇರ್ತೀವಿ, ನಾನು, ನನ್ನ ಹಸ್ಬೆಂಡು, ನನ್ನ ಮಗಳು. ಪಾಪ.
ಹಾ. ಹ್ಮ್ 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 ಹ್ಮ್.
ಏನ್ ತಗೊಂಡಿರೋದು ನೀವು?
ಚೀಸ್ ರವಾ ಮಸಾಲ.
ನಾನು ಚೀಸ್ ಕಾರ್ನ್ ತಗೊಂಡಿದ್ದೀನಿ. ಯುಕ್ತ ಏನು ತಗೊಂಡಿಲ್ಲ. ಸೊ ಎಲ್ಲಿಗೆ ಬಂದಿರೋದು ನಾವು? Tea break. ಮಾಮೂಲಿ ಕಸ್ಟಮರ್ ನಾವಿಲ್ಲಿಗೆ.
Tea break, Hotel Manorama, near City Centre Mall.
ಹೇಳಿ.
Shop name Tea Break, City Centre Mall, near City Centre Mall, Mangaluru.
ನಮ್ಮ ಮನೆಯವರೇ ಅಡ್ರೆಸ್ ಹೇಳಿದ್ರು ನೋಡಿ.
So tea break Manorama hotel beside near famous City Centre Mall ಹತ್ರ ಇದು ಇರೋದು. ಟೀ ಬ್ರೇಕ್ ಅಂತ ಮಂಗಳೂರಲ್ಲಿ ಇರೋರ್ಗೆ ಗೊತ್ತಿರುತ್ತೆ, ನಾನಿದೇನ್ ಪದೇ ಪದೇ ಹೇಳ್ಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟ್ ಇದಾದ್ಮೇಲೆ ನಾವು ಮಸಾಲಾ ಟೀ ತಗೊಂಡ್ವಿ.
ಸೊ ನಾನು ನಮ್ಮ ಮನೆಯವರು ಮಸಾಲಾ ಟೀ ತಗೊಂಡಿದ್ವಿ. ಯಾವಾಗಲೂ ಬಂದಾಗೆಲ್ಲ ಕಾಫಿ ತಗೊಳ್ತಾ ಇದ್ದೆ, ಈ ಸತಿ ಮಸಾಲಾ ಟೀ ತಗೊಂಡಿದ್ದೀನಿ. ಪಾಪ ಪಾಪ, ಮಸಾಲಾ ಟೀ ಚೆನ್ನಾಗಿದೆ ಅಲ್ವಾ? ಸಖತ್ತಾಗಿದೆ.
ಇದನ್ನೆಲ್ಲ ಮುಗಿಸಿ ನಾವು ಸಿಟಿ ಸೆಂಟರ್ ಮಾಲ್ ಅಲ್ಲೇ ಪಕ್ಕದಲ್ಲಿ ಇತ್ತಲ್ಲ, ಹಾಗೆ ಹೋದ್ವಿ. ಇತ್ತು ಸ್ವಲ್ಪ ಎಲ್ಲ ಆಟ ಆಡ್ಸ್ಕೊಂಡ್ಬಿಟ್ಟು ಬರೋಣ, ಹಾಗೆ ಏನಾದ್ರೂ ಸೇಲ್ ಬಿಟ್ಟಿದ್ರೆ ನೋಡ್ಕೊಂಡು ಬರೋಣ. ಯಾಕೆಂದ್ರೆ ನ್ಯೂ ಇಯರ್ ಸೇಲ್ ಅಥವಾ ಕ್ರಿಸ್ಮಸ್ ಸೇಲ್ ಎಲ್ಲ ಹಾಗೆ ಇರುತ್ತಲ್ವಾ. ಸ್ವಲ್ಪ ಹೊತ್ತು ಹಾಗೆ ಅವಳನ್ನ ಆಟ ಆಡ್ಸ್ಕೊಂಡು ನಾನು ಅವಳ ಜೊತೆ ಹೋಗಿದ್ದೆ. ಒಬ್ಳೆ ಕೂತ್ಕೊಳ್ಳೋದಿಲ್ವಲ್ಲ, ಸೊ ಹಾಗಾಗಿ ದೊಡ್ಡವ್ರು ಯಾರಾದ್ರೂ ಒಬ್ರು ಅಲ್ಲೋ ಇತ್ತು. ಹಾಗಾಗಿ ನಾನು ಹೋಗ್ಬಿಟ್ಟು ಬಂದೆ. ನಮ್ಮ ಮನೆಯವ್ರು ನೀನೇ ಹೋಗ್ಬಿಟ್ ಬಾ ಅವಳನ್ನ ಕರ್ಕೊಂಡು ಅಂತ ಅಂದ್ರು. ಇನ್ನು ಈ ಸತಿ ಏನು ಫಿಲಮ್ಗೇನು ಹೋಗಿಲ್ಲ, ಎಲ್ಲಾ ಫಿಲಮ್ ನೋಡ್ಕೊಬಿಟ್ಟು ಬಂದ್ವಿ ನಾವು. ಯುಕ್ತನ್ಗೆ ಸ್ವಲ್ಪ ಟೀ ಶರ್ಟ್ಸ್ ಎಲ್ಲ ಬೇಕಿತ್ತು. ಟೀ ಶರ್ಟ್ಸ್ ಮತ್ತೆ ಶಾರ್ಟ್ಸ್ ಎಲ್ಲ ಮಡಿಕೇರಿ ಮತ್ತೆ ಬ್ಯಾಂಗ್ಳೂರು ಇಲ್ಲೆಲ್ಲ ಬಿಟ್ಬಿಟ್ಟು ಬಂದಿದ್ವಿ. ಸೊ ಹಾಗಾಗಿ ಅವಳಿಗೊಂದ್ ಸ್ವಲ್ಪ ಬಟ್ಟೆಗಳನ್ನ ತಗೊಟ್ಟು ಬರೋಣ. ಇನ್ನು ನನ್ಗೂ ಸ್ವಲ್ಪ ಎಲ್ಲ ಬೇಕಿತ್ತು, ಬಟ್ಟೆ ಆಗಿರ್ಬೋದು, ಬೇರೆ ಏನಾದ್ರೂ ಐಟಮ್ಸ್ ಗಳೆಲ್ಲ ಇತ್ತು ಅಂದ್ರೆ ನೋಡ್ಕೊಂಡ್ ಬರೋಣ ಅಂತ ಅಂದ್ವಿ. ನಮ್ಮನೆಯವ್ರು ಏನು ತಗೊಳ್ಳಿಲ್ಲ. ಸೊ ಬನ್ನಿ, ಏನೇನೆಲ್ಲ ತಗೊಂಡ್ವಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇನ್ನು ಇದಾದ್ಮೇಲೆ ಆಚೆ ನಮ್ಮ ಮನೆಯವರು ಗಾಡಿ ತಗೋಬಿಟ್ಟು ಬರ್ತೀನಿ, ಇವಳನ್ನ ಹಿಡ್ಕೊ ಅಂತ ಅಂದ್ರು. ಅವಳು ನಮ್ಮ ಮನೆಯವ್ರನ್ನ ಬಿಟ್ಟು ಹೋಗೋದಿಲ್ಲ ಅಂತ ಎಲ್ಲ ಹಠ ಮಾಡ್ತಾ ಇದ್ಲು. ಸರಿ ಆಯ್ತು ಅಂತ ಅವಳನ್ನ ಸ್ವಲ್ಪ ಹೊತ್ತು ಅಲ್ಲೇ ಆಟ ಆಡಿಸ್ತಾ ಇದ್ರು. ಏನೇನ್ ತಗೊಂಡ್ವಿ ಅಂತ ಅಂದ್ರೆ ವಿಡಿಯೋಸ್ ಏನು ಮಾಡಿಲ್ಲ. ನನ್ಗೆ ಕ್ರಾಕ್ಸ್ ತಗೊಳ್ಳೋಣ ಅಂತ ಅವತ್ತಿಂದ ಐಡಿಯಾ ಮಾಡ್ತಿದ್ದೆ. ಅದೊಂದು ಕ್ರಾಕ್ಸ್ ತಗೊಂಡೆ. ಇನ್ನು ಯುಕ್ತನ್ಗೆ ಸ್ವಲ್ಪ ಒಂದ್ 5 ಜೊತೆ ಟೀ ಶರ್ಟ್ಸ್, ಒಂದ್ 10 ಜೊತೆ ಶಾರ್ಟ್ಸ್ ಎಲ್ಲ ತಗೊಂಡ್ವಿ. ಶಾರ್ಟ್ಸ್, ಪ್ಯಾಂಟ್ ಎಲ್ಲ. ಮಂಗಳೂರಲ್ಲಿ ಸಿಕ್ಕಾಪಟ್ಟೆ ಶೆಕೆ ಅಲ್ವಾ, ಈ ಕಾರಣಕ್ಕೋಸ್ಕರ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ, ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದಕ್ಕೆ ಎಲ್ರಿಗೂ thank you so much. Bye bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಾನು. Take care, bye bye, thank you for watching.